ನಮಸ್ಕಾರಮ್ಮ, ತಮ್ಮ ಹೆಸರು ಗೊತ್ತಾಗಿಲ್ಲಮ್ಮ?
ನಮಸ್ತೆ ಸರ್. ಆಶಾ ಅಂತ.
ಆಶಾ ಅವರೇ, ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ನಂಜನಗೂಡಿಂದ ಸರ್.
ನಂಜನಗೂಡಿಂದ ಬರ್ತಾ ಇದ್ದೀರಿ. ಸೊ ದೇವಸ್ಥಾನದ ಬಗ್ಗೆ ಹೇಗೆ ಗೊತ್ತಾಯ್ತು ವಿಷಯಗಳು ನಿಮಗೆ ಇದು?
ದೇವಸ್ಥಾನದ ಬಗ್ಗೆ ಹಿಂಗೆ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಸುಮಾರು ಕಡೆ ಥರ ದೇವಸ್ಥಾನ ಐತೆ ಗೌಡಗೆರೆ ಅಂತ ಹೋಗಿ ಅಂತ.
ಭಕ್ತಾದಿಗಳು ದರ್ಶನಕ್ಕೆ ಬರುವಂತ ಭಕ್ತಾದಿಗಳು ದೇವಸ್ಥಾನ ಒಳಗಡೆಯಲ್ಲಿ ಪ್ರಾತಃ ವ್ಯವಸ್ಥೆ ಇರ್ತೇವೆ.
ನಾನು ಫೇಸ್ಬುಕ್ ಮತ್ತೆ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದೆ ಸರ್, ಚೆನ್ನಾಗೈತೆ ದೇವಸ್ಥಾನ ಅಂತೂ, ಮತ್ತೆ ನಾವು ಅನ್ಕೊಂಡಿದ್ದು ಆಗುತ್ತೆ ಅಂತ, ಪವರ್ಫುಲ್ ದೇವಸ್ಥಾನ ಇದು ಅಂತ ಎಲ್ಲ ಹೇಳಿದ್ರು.
ಅದನ್ನ ಕ್ಲೀನ್ ಮುಟ್ಬಾರ್ದು, ಹಂಗೆ ದರ್ಶನ ಮಾಡ್ಕೋಬೇಕು.
ಅದಕ್ಕೆ ಸರ್ಚ್ ಮಾಡ್ಬಿಟ್ಟು ನೋಡೋದ ಒಂದ್ಸರಿ ಅಂದ್ಬಿಟ್ಟು ಇವತ್ತು ಬಂದಿದ್ವಿ ಸರ್.
ವಿಶೇಷ ಚೇತನರಿಗೆ ನೇರವಾಗಿ ದರ್ಶನಕ್ಕೆ ಅವಕಾಶ
ಸರ್ ನಮಸ್ಕಾರ ಮೇಡಮ್, ನಮ್ಮ ತಮ್ಮ ಹೆಸರು ಗೊತ್ತಾಗಿಲ್ಲಮ್ಮ?
ಜಯ.
ಇರುತ್ತೆ.
ಜಯ ಅವರೇ, ತಾವೆಲ್ಲಿ ಬರ್ತಾರೆ ಮೇಡಮ್ ತಾವು?
ಇಲ್ಲ, ನಾವು ಮೊದಲೇ ಸಲ ಇದು ಬರ್ತಾ ಇರೋದು ತುರುವೇಕೆರೆಯಿಂದ.
ಇದು ಫಸ್ಟ್. ಯಾವ ಊರಿಂದ ಬರ್ತಾ ಇರೋ ತಾವು? ತುರುವೇಕೆರೆಯಿಂದ. ಸೊ ಇಲ್ಲಿ ಬಂದ ನಂತರ ಹೇಗೆ ಅನಿಸ್ತು ನಿಮ್ಮ ಮನಸ್ಸಿಗೆ, ಏನು ಅನಿಸ್ತಾ ಇದೆ?
ಅಂದ್ರೆ ಒಳ್ಳೆ ಪಾಸಿಟಿವ್
ಪಾಸಿಟಿವ್ ಎನರ್ಜಿ ಬರ್ತಾ ಇದೆ.
ಎನರ್ಜಿ ಬಂದಂಗೆ.
ಸರ್, ತಮಗೆ ಅನ್ನಿಸ್ತಾ ಇದೆ ದೇವ್ರ ದರ್ಶನ ಆದ ನಂತರ?
ನಾವು ಹಿಂಗೆ ಫೇಸ್ಬುಕ್ ನೋಡಿ ಬಂದಿದ್ದು, ಬಂದಾಗ ಪರವಾಗಿಲ್ಲ ಅನ್ನಿಸ್ತಿದೆ.
ಹ್ಞೂ ಪರವಾಗಿಲ್ಲ ಅನಿಸ್ತಿದೆ.
ಇದೇ ಮೊದಲನೇ ಸರಿ ಬಂದಿದ್ದು,
ಮೊದಲನೇ ವಾರ ಬರ್ತಾ ಇರೋದು.
ಇದೇ ಮೊದಲನೇ ಸರಿ ತಾವು ಬರ್ತಾ ಇದ್ದೀರಿ. ಸೊ ದೇವರ ದರ್ಶನ ಮಾಡ್ಕೊಂಡ್ರಿ, ಬಸಪ್ಪನ ವರ ತೊಗೊಂಡ್ರಿ, ನಿಮ್ಮ ಮನಸ್ಸಿಗೆ ಏನು ಅನಿಸ್ತಾ ಇದೆ ಈಗ?
ಏನೋ ಥರ ಸಮಾಧಾನ.
ಸಮಾಧಾನ ಆಗ್ತಾ ಇದೆ. ಮತ್ತೆ ಬರಬೇಕು ಅನಿಸ್ತಾ ಇದೆ ದೇವಸ್ಥಾನಕ್ಕೆ ಏನಾದರೂ?
ಹೌದೌದು, ಬರ್ಬೇಕು ಅನಿಸ್ತಾ ಇದೆ.
ಸರ್ ನಮಸ್ಕಾರ, ಹೇಳಿ.
ಸರ್, ತಮ್ಮ ಹೆಸರು ಗೊತ್ತಾಗಿಲ್ಲ?
ನನ್ನ ಹೆಸರು ಪುಟ್ಟಸ್ವಾಮಿಗೌಡ ಅಂತ.
ಪುಟ್ಟಸ್ವಾಮಿ ಪುಟ್ಟಸ್ವಾಮಿ ಗೌಡ್ರೆ, ತಾವು ಎಲ್ಲಿಂದ ಬರ್ತಾ ಇದ್ದೀರಿ ಪುಟ್ಟಸ್ವಾಮಿ ಗೌಡ್ರೆ?
ಹೌದು, ನಾವು ಇಲ್ಲಿ Channapatna housing board, Channapatna town housing ಬೋರ್ಡಲ್ಲಿ.
Channapatna housing ಬೋರ್ಡಿಂದ. ಸೊ ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ವಿಷಯ ಹೇಗೆ ಗೊತ್ತಾಯಿತು?
ನಮಗೆ ಈಗ ರೀಸೆಂಟಾಗಿ ಇದು ಒಂದು ಎರಡು ಟೂ ಇಯರ್ಸಿಂದ ಗೊತ್ತಾಯಿತು. ಗೊತ್ತಾದ ಮೇಲೆ ನಾವು ಇದು ಐದನೇ ಸಾರಿ ಬಂದಿದ್ದೀನಿ. ಒಂದೊಂದು ಸತಿಗೂ ಒಂದೊಂದು ಕೆಲಸಗಳು ಈಡೇರ್ತಾವೆ ನಮಗೆ.
ಎಲ್ಲ ಕೆಲಸಗಳಾಗ್ತಾ ಇದೆ.
ಎಲ್ಲ ಒಂದೊಂದಾಗಿ ಆಯ್ತಾವೆ.
ಸೊ ನಿಮ್ಮ ಮನಸ್ಸಲ್ಲಿ ಏನು ಅನ್ಕೊಂಡಿರೋ ಆ ಕೆಲಸಗಳು ಆಗ್ತಾ ಇದೆ.
ಏನೇನು ನಾವು ಏನೇನು ಕೂತ್ಕೊ ಹೋಗಿರ್ತೀನಿ ಅದರಂತೆ ಒಂದೊಂದು ಒಂದೊಂದಾಗಿ ಈಡೇರ್ತಾ ಇದೆ. ಈಗ ನನಗೆ ಐದು ಸಾವಿರ ಬಂದೆ, ಐದು ಸತಿ ಒಂದೊಂದು ಕೆಲಸ ಸಕ್ಸಸ್ ಆಯಿತು. ನಾನು ಈ ಸಲ ಒಂದು ಅರಕೆನ ಕುರ್ತ್ಕೊಂಡು ತೆಂಗಿನಕಾಯಿ ಕಟ್ಟಿದ್ದೀನಿ, ಅದು ಸಕ್ಸಸ್ ಆಗುತ್ತೆ ಅನ್ನೋ ಭರವಸೆಯಿಂದ. ಅದು ಆಗೋ ಸಂಭವ ನೈಂಟಿ ನೈನ್ ಪರ್ಸೆಂಟ್ ಆಗಿದೆ. ಅದು ಇವತ್ತು ನಾಳೆ ಆಗೋ ಸಂಭವದಲ್ಲಿದೆ. ಆ ಖುಷಿಯಿಂದ ನಾನು ಬಂದು ತೆಂಗಿನಕಾಯಿ ಕಟ್ಟಿ ಬಸಪ್ಪನ ದೇವ್ರ ದರ್ಶನ ಮಾಡಿ, ಅಮ್ಮನ ದರ್ಶನ ಮಾಡಿ, ಪ್ರಸಾದ ತಿನ್ಕೊಂಡು ನಾವು ಹೋಗ್ತಾ ಇದೀವಿ.
ಮೇಡಮ್ ನಮಸ್ಕಾರ, ತಮ್ಮ ಹೆಸರು ಗೊತ್ತಾಗಿಲ್ಲಮ್ಮ?
ಹೇಳಿ. ನನ್ನ ಹೆಸರು ಅನು ಅಂತ.
ಅನುವಾರ್ಯ, ತಾವು ಎಲ್ಲಿಂದ ಬರ್ತಾ ಇದ್ರಿ?
ನಾವು ಶ್ರೀರಂಗಪಟ್ಟಣ ಪಾಲಳ್ಳಿಯಿಂದ ಬರ್ತಾ ಇದ್ದೀವಿ.
ಶ್ರೀರಂಗಪಟ್ಟಣ ಪಾಲನೆ ಬರ್ತಾ ಇರಿ. ಸೊ ಈ ದೇವಸ್ಥಾನದ ಬಗ್ಗೆ ನಿಮಗೆ ಹೇಗೆ ವಿಷಯ? ಸರ್ ನಮಸ್ಕಾರ.
ನಮಸ್ತೆ, ನಾವು ಮೈಸೂರಿಂದ ಬಂದಿದ್ದೀವಿ. ದಯಾನಂದ್ ಅಂತ, K S R T C driver. So ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು. ವಿಜಯಕಾಳಿ ಪವಾಡ ಬಸವಲ್ಲೆಲ್ಲ ಹೋಗಿದ್ವಿ. ನಾವು ಸಂತಾನಕ್ಕೋಸ್ಕರ ಸುಮಾರು ಹತ್ತು ವರ್ಷದಿಂದ ಸತತ ಪ್ರಯತ್ನ ಮಾಡಿದ್ವಿ, ಎಲ್ಲೂ ಸಕ್ಸಸ್ ಆಗಿಲ್ಲ.
ಭಕ್ತಾದಿಗಳಿಗೆ ಶ್ರೀ ಕ್ಷೇತ್ರದಲ್ಲಿ ಪ್ರತಿನಿತ್ಯ ನಿರಂತರವಾದ ಅನ್ನಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ.
ಕೇಳಿಸ್ತಿದೆಯಲ್ಲ?
ಬಂದು ಗೊಂದಲ ಮಾಡ್ಕೋಬಾರ್ದು, ಸ್ವಲ್ಪ ತಡ ಪರವಾಗಿಲ್ಲ, ಅನ್ನದಾಸ ಹಿಂಭಾಗದಲ್ಲಿ ಹೋಗಿ ಭಕ್ತಾದಿಗಳು ಸ್ವಲ್ಪ ಪ್ರಸಾದವನ್ನು ಸ್ವೀಕರಿಸಬೇಕು.
ಇಲ್ಲಿ ಬಂದು ಇವಾಗ ತಾನೇ ಫಸ್ಟ್ ಬಂದಿರೋದು ಯೂಟ್ಯೂಬಲ್ಲಿ ನೋಡಿ. ಏನೋ ತಾಯಿ ಅನುಗ್ರಹದಿಂದ ಒಳ್ಳೇದಾದ್ರೆ ಸಾಕು.
ಕಾಯ್ತೇವೆ.
ಮೊದಲನೇ ಸರಿ ಬರ್ತಾ ಇದ್ದೀರಿ.
ಇದೇ ಮೊದಲನೇ ಸರಿ ಬರ್ತಾ
ಸೊ ಬಸಪ್ಪನ ಕೂಡ ಆಶೀರ್ವಾದ ಕೂಡ ತಾವು ತಗೊಂಡಿದ್ದೀರಾ?
ಇಲ್ಲ, ಇವಾಗ ಹೋಗ್ಬಿಟ್ಟು ಆಶೀರ್ವಾದ ತಗೊಂಡಿದ್ವಿ, ತಗೊಂಡ್ತಾ ಇದ್ವಿ.
ಈಗ ತಗೊಳ್ತಾ ಇದ್ದೀರಿ. ತಾಯಿ ದರ್ಶನ ಮಾಡಿದ್ರ?
ದರ್ಶನ ಎಲ್ಲ ಆಯ್ತು, ಚೆನ್ನಾಗಿದೆ.
ದೇವಸ್ಥಾನ ದರ್ಶನ ಆಗಿದೆ.
ತುಂಬಾ ಅದ್ಭುತ ಅನ್ನಿಸ್ತಾ ಇದೆ, ತುಂಬಾ ಅದ್ಭುತ ಅನ್ನಿಸ್ತಾ ಇದೆ.
ಸೊ ದರ್ಶನ ಆದ ನಂತರ ನಿಮ್ಮ ಮನಸ್ಸಿಗೆ ಹೇಗೆ ಅನ್ನಿಸ್ತಾ ಇದೆಯಪ್ಪ?
ಯಾಕೆಂದ್ರೆ ಅದನ್ನ ನೋಡಿದ್ರೆ ಆ ವಿಗ್ರಹನ ಮೈಯೆಲ್ಲ ರೋಮಾಂಚನ ಆಗುತ್ತೆ.
ಬಸಪ್ಪನೇ ಕೇಳ್ಬೇಕು, ನಿಮ್ಮ ಮನ್ಸಲ್ಲಿ ಏನಿದೆ, ಏನಾರ ಒಂದು ಹರಕೆ ಇಟ್ಕೊಂಡ್ ಬಂದಿರ್ತೀರಿ, ಏನಾರ ಒಂದು ಎಜುಕೇಶನ್ನು, ನಿಮ್ಗೆ ಏನು ಮನೆ ಸಮಸ್ಯೆ ಆಗಿರ್ಬೋದು, ಅಥವಾ ಮನೆಗೆ ಏನಾರ ಒಂದು ನಿಮ್ಮ ಪ್ರಾಬ್ಲಮ್ ಆಗಿರ್ಬೋದು, ಏನಾರ ಒಂದು ಆಗಿರ್ಬೋದು, ಮನ್ಸಲ್ಲಿ ಕೇಳ್ಕೊಂಡ್ ಬಂದಿರ್ತೀರಿ. ನಿಮ್ಮ ಬಸಪ್ಪನ ಬಸಪ್ಪನ ಹತ್ರ ಬಂದು ಕೇಳ್ಬೋದು ಅಂತ ಬಸಪ್ಪನ ಹತ್ರ ಬಂದಿರ್ತೀರಿ, ಕೇಳ್ತೀರಿ. ಬಸಪ್ಪನ ಬಸಪ್ಪನ ಹತ್ರ ಬಂದಿರ್ತೀರಿ, ಕೇಳ್ಬೇಕು ಅಂತ ಮನ್ಸಲ್ಲಿ ಅನ್ಕೊಂಡಿರ್ತೀರಿ, ಬಂದಿರ್ತೀರಿ. ಅವಾಗ ಕೇ ಕೂತ್ಕೊಂಡು ಕೇಳ್ತೀರಿ. ಕೇಳ್ಬೇಕು ಅಂದ್ರೆ ಬಸಪ್ಪ ಬಲಗಾಲ್ ಕೊಟ್ರೆ ಆಗುತ್ತೆ ಅಂತ, ಬಲಗಾಲ್ ಕೊಡ್ಲಿಲ್ಲ ಅಂದ್ರೆ ಆಗಲ್ಲ ಅಂತ. ಬಲಗಾಲು ಏನಕ್ಕೆ ಕೊಡ್ತದೆ ಅಂದ್ರೆ ನಿಮ್ ಮನ್ಸಲ್ಲಿ ಏನ್ ಅನ್ಕೊಂಡ್ ಬಂದಿರ್ತೀರಿ ಅದಾಗುತ್ತೆ ಅಂತ. ಅಂದ್ರೆ ನಿಜ ಬೇಗ ಕೊಟ್ರೆ ಬೇಗ ಆಗುತ್ತೆ ಅಂತ, ನಿಧಾನ ಕೊಡ್ತು ಅಂದ್ರೆ ಲೇಟಾಗಿ ಆಗುತ್ತೆ ಅಂತ. ಕೆಲಸ ಆಗೇ ಆಗುತ್ತೆ, ಅದು ನಿಧಾನಕ್ಕಾಗುತ್ತೆ, ತಕ್ಷಣ ಆಗಲ್ಲ, ಲೇಟಾಗಿ ಲೇಟಾಗಿ ಆಗುತ್ತೆ, ನಿಧಾನಕ್ಕಾಗುತ್ತೆ, ಅದು ಖಂಡಿತ ಆಗೇ ಆಗುತ್ತೆ. ಬಸಪ್ಪನ ಯಾರೇ ಬಂದು ನಮ್ ನಮಸ್ಕಾರ ಮಾಡ್ಕೊಂಡು ಹೋದ್ರು ಅಷ್ಟೇ, ಅದು ಆಗೇ ಆಗುತ್ತೆ.
ಮಾತಾಡಿ.
ನಮಸ್ಕಾರ. ನಾಲ್ಕನೇ ಸಲ. ಮತ್ತೆ ಕಾಯಿ ಕಟ್ಟೋದ್ರಿಂದ ಏಳು ವಾರ ಕಂಟಿನ್ಯೂಸ್ ಬರ್ಬೇಕು ಅಂದ್ರು. ಅಂದ್ರೆ ಮೂರ್ ತಿಂಗಳೊಳಗಡೆ ಯಾವಾಗ ಬೇಕಾದ್ರೂ ಬರ್ಬೋದು. ನಾವ್ ಏನ್ ಅರ್ಸ್ಕೊಂಡಿದೀವೋ ಖಂಡಿತ ಅದು ಆಗುತ್ತೆ ಅಂತ ಜನ ಹೇಳ್ತಾ ಇದಾರೆ. ನಾವು ಇದು ಎರಡನೇ ವಾರ ಕಟ್ತಾ ಇದೀವಿ. ಇದು ಬಂದಿರೋದು ನಾಲ್ಕನೇ ಸಲ ನಾವು. ಬಟ್ ಎರಡು ವಾರ ಬಂದು ಕಾಯಿ ಕಟ್ಟಿದ್ದೀವಿ. ಈಗ ಕಾಯಿ ಕಟ್ಟಕ್ ಬಂದಿದ್ದೀವಿ. ದೇವಸ್ಥಾನದಲ್ಲಿ ತುಂಬಾ ಶಕ್ತಿ ಇದೆ. ಜನಗಳು ಅದು ಅಭಿಪ್ರಾಯ ಕೊಟ್ಟಿದ್ದಾರೆ. ಅದರಿಂದ ಎಷ್ಟಾರು ಭಕ್ತಾದಿಗಳು ಬರ್ತಾ ಇದ್ದಾರೆ. ಸುಮಾರು ಬೆಂಗಳೂರು, ಎಲ್ಲಿ ತುಂಬಾ ದೂರದಿಂದ, ತಮಿಳ್ನಾಡಿನೆಲ್ಲ ಬಂದಿದ್ದಾರೆ.
ಇದು ನಿಮ್ಮ ಎಷ್ಟನೇ ವಾರ? ಇದು ನಾಲ್ಕನೇ ವಾರ.
ಇದು ನಾಲ್ಕನೇ ವಾರ ಸರ್ ನಾವು ಬಂದಿರೋದು. ಅಂದ್ರೆ ದೇವಸ್ಥಾನ ಆದ್ಮೇಲೆ ಎರಡನೇ ವಾರ ಬಂದಿರೋ, ಅದಕ್ಕೆ ಮುಂಚೆ ಮೂರ್ ಸಲ ಬಂದಿದ್ದೀವಿ.
ಸೊ ಮೊದಲಕ್ಕೂ ಈಗಕ್ಕೂ ಏನು ವ್ಯತ್ಯಾಸ ಕಾಣ್ತಾ ಇದೆ ನಿಮಗೆ?
ಮೊದ್ಲು ಬಂದ ಜನ ಇರ್ಲಿಲ್ಲ, ಏನು ಇರ್ಲಿಲ್ಲ. ಜಸ್ಟ್ ಬರ್ತಿದ್ವಿ, ಹೋಗ್ತಿದ್ವಿ, ನೋಡ್ಕೊಂಡು ಅಷ್ಟೇನೆ. ಇದು ಎರಡನೇ ಸಲ ನಾವು ಜನ ಎಲ್ಲ ಬರ್ತಿರೋದು ನೋಡಿ ತುಂಬಾ ಚೆನ್ನಾಗಿದೆ ಜನ. ಮತ್ತೆ ತುಂಬಾ ಚೆನ್ನಾಗಿ ಆಗಿದೆ ಜನಗಳಿಗೆ ಎಲ್ಲಾರ್ಗುನು.
ನಿಮ್ಮ ಕೆಲಸ ಕಾರ್ಯಗಳು ಹೇಗೆ ಆಗ್ತಾ ಇದೆ?
ಖಂಡಿತವಾಗ್ಲೂ ನಮ್ಮ ನಾದ್ನಿಯವರು ಹಸ್ಬೆಂಡ್ಗೆ ಹುಷಾರಿರ್ಲಿಲ್ಲ, ಅಂದ್ರೆ ಸತ್ತು ಬದುಕಿದ್ದಾರೆ ಅವರು. ಮೊನ್ನೆ ನಾವು ಬಂದಾಗ ಯಾರೋ ಹೇಳಿದ್ರು ನೀರ್ ತಗೊಂಡೋಗಿ ಅವ್ರಿಗೆ ಹಚ್ಚಿ, ಅವ್ರು ಬರ್ಲಿಕ್ಕೆ ಆಗೋದಿಲ್ಲ, ಎದ್ದೇಳೋದಕ್ಕಾಗಲ್ಲ. ಸೊ ಆ ನೀರ್ ತಗೊಂಡೋಗಿ ಹಾಕಿದ್ಮೇಲೆ ಸ್ವಲ್ಪ ಸುಮಾರಾಗಿದೆ, ಹುಷಾರಾಗಿದ್ದಾರೆ ಈಗ. ಅದಕ್ಕೆ ಮತ್ತೆ ಬಂದಿದ್ವಿ, ಮತ್ತೆ ನೀರ್ ತಗೊಂಡ್ ಹೋಗ್ತಾ ಇದೀವಿ. ನೀರ್ ಬಂದು ಚೆನ್ನಾಗಿದೆ ಸರ್ ದೇವಸ್ಥಾನ. ಬರ್ಬೋದು ಭಕ್ತಾದಿಗಳು ಭಕ್ತಿಯಿಂದ ಬಂದು ಮನ್ಸ್ಪೂರ್ವಕ ಭಕ್ತಿಯಿಂದ ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಮನ್ಸು ಮನ್ಸ್ ಮೇಲೆ ಪರಿಣಾಮ ಇರುತ್ತೆ. ನಾವೆಷ್ಟು ಶ್ರದ್ಧೆ ಭಕ್ತಿಯಿಂದ ನಾವು ಬಂದು ಹೋಗ್ತೀವೋ ಅಷ್ಟು ನಮ್ಗೆ ಫಲಕಾರ್ಯ ಸಿಗ್ತದೆ sir.
Thank you madam. ಮಾತಾಡಿ ಸರ್.
ನಾವು ಈ ತೀರ್ಥಸ್ಥಾನ ಬಗ್ಗೆ ಕೇಳಿಕೊಂಡು ಬಂದೆವು, ತುಂಬ ಖುಷಿ ಆಯಿತು. ತೀರ್ಥಸ್ನಾನ ಮಾಡಿದೆವು, ನಾವು ಮೂರು ಜನ ಮಾಡಿದೆವು. ಆ, ತುಂಬ ನಂಬಿಕೆ ಇತ್ತು, ತುಂಬ ಏನೋ ಒಂದು ಉಲ್ಲಾಸ ಬಂದಿದೆ ಈಗ, ಇಲ್ಲ ಅಂತಲ್ಲ. ಏನೋ ದೇವರ ಮಹಿಮೆ, ದೇವರ ಶಕ್ತಿಯನ್ನು ಇನ್ನು ಇದು ಮಾಡಬೇಕಷ್ಟೆ.
ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ನಾನು ಮಂಗಳೂರಿಂದ ಬರುವುದು, ನಾವು ಇರುವುದು ಬೆಂಗಳೂರಲ್ಲಿ, ಮತ್ತು ಊರು ಮಂಗಳೂರು.
ಮಂಗಳೂರಿಂದ ಬರ್ತಾ ಇದ್ದೀರಿ. ಹೌದು. ಸೊ ಈ ದೇವಸ್ಥಾನದ ವಿಷಯ ತಮಗೆ ಹೇಗೆ ಗೊತ್ತಾಗಿತ್ತು?
ನಮಗೆ ಈ ಮೀಡಿಯಾದಲ್ಲಿ ಗೊತ್ತಾಯ್ತು, ವಾಟ್ಸಪ್ ಮೀಡಿಯಾ ಇಂತಹ ಕೆಲವು ಚಾನಲ್ಗಳಲ್ಲೆಲ್ಲ ನೋಡಿಕೊಂಡು ಗೊತ್ತಾಯ್ತು ಇಲ್ಲಿ ಹೀಗೆ ಒಂದು.
ಯೂಟ್ಯೂಬಲ್ಲಿ ಯೂಟ್ಯೂಬ್ನಲ್ಲೇ ನೋಡಿ ನೋಡ್ಕೊಂಡು ಬಂದೆವು ನಾವು. ಮಂಗಳೂರಿಂದ ಬಂದಿದ್ದೇನೆ ನಾನು.
ತುಂಬಾ ಖುಷಿ ಆಯ್ತು,
ಮಂಗಳೂರಿಂದ ಬರ್ತಾ ಇದ್ದೀರಿ.
ಹೌದು, ತುಂಬ ಖುಷಿ ಆಯಿತು.
ತುಂಬಾ ಖುಷಿ ಆಯ್ತು.
ಈಗ ತೀರ್ಥ ಸ್ನಾನ ಮಾಡಿದ್ದೇವೆ.
ಹಾಂ,
ಮೊನ್ನೆ ಸರ್ತಿ ಬಂದಾಗ ಸಿಕ್ಕಿರಲಿಲ್ಲ ನಮಗೆ. ಈ ಸರ್ತಿ ಸ್ನಾನ ಮಾಡಿಕೊಂಡು ಈಗ ಹೋಗಿದ್ದೇವೆ. ಇನ್ನು ದೇವರು ಹೇಗೆ ನಡೆಸ್ತಾರೆ, ನಮಗೆ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ನಂಬಿಕೆ ಇಟ್ಕೊಂಡಿದ್ದೇವೆ, ಹಾಗೆ ಬಂದಿದ್ದೇವೆ.
ನಡೆಸ್ತಾನೆ ಹಾಗೆ. ಸೊ ನಂಬಿಕೆ ಇಟ್ಕೊಂಡಿದ್ದೀರಿ. ಹಾಂ, ನಂಬಿಕೆ ಇಟ್ಕೊಂಡಿದ್ದೀರಿ. ಸೊ ನೀವು ತೀರ್ಥಸ್ಥಾನ ಆದ ನಂತರ ನಿಮಗೆ ಏನು ಅನಿಸ್ತಾ ಇದೆ, ಮನಸ್ಸಿಗೆ ಹೇಗೆ ಅನಿಸ್ತಾ ಇದೆ?
ಪರವಾಗಿಲ್ಲ, ದೇವರ ದಯೆಯಿಂದ ನಾವು ಸೌಖ್ಯವಾಗ್ತೇವೆ ಅಂತ ಹೇಳಿ
ಒಂದು ಪಾ ಒಂದು ಪಾಸಿಟಿವ್ ಪಾಸಿಟಿವ್ ಎನರ್ಜಿ ಇದೆ ಅಂತ ಅನಿಸ್ತಾ ಇದೆ. ಹೌದು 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 ತೀರ್ಥಸ್ಥಾನ
ಪಾಸಿಟಿವ್ ಎನರ್ಜಿ ನಿಮಗೆ ಕಾಣಿಸ್ತಾ ಇದೆ ಸ್ನಾನ ಆದ ನಂತರ. ಬರೋ ಬರೋಕ್ಕಿಂತ ಮುಂಚೆ ಹೇಗಿತ್ತು, ಆದ ನಂತರ ಹೇಗಿದೆ?
ಆದ ನಂತರ ಸ್ವಲ್ಪ
ಹೌದು,
ಪಾಸಿಟಿವ್ ಎನರ್ಜಿ ಇದೆ.
ಪಾಸಿಟಿವ್
ಸೊ ಎಲ್ಲ ಕೆಲಸ ಕಾರ್ಯ ಆಗತ್ತೆ ಅಂತ ನಂಬಿಕೆ ಕೂಡ ಬರ್ತಾ ಇದೆ ನಿಮಗೆ.
ನಂಬಿಕೆ ಇದೆ, ಖಂಡಿತ ನಂಬಿಕೆ ಇದೆ.
ನಂಬಿಕೆ ಇದೆ, ನಂಬಿಕೆ ಇದೆ ದೇವರ ಸಹಾಯದಿಂದ.
ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಗೌಡೆ ಗೌಡಗೆರೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಾವು ಯೂಟ್ಯೂಬ್ ಚಾನಲ್ಗಳು ನೋಡಿದ್ದೀವಿ. ಹಾಗೂ ಎಲ್ಲ ಚಾನಲ್ಗಳು ನೋಡಿದಾಗ ತಾಯಿ ಬಗ್ಗೆ ಎಲ್ಲರೂ ಒಳ್ಳೆಯ ಅನಿಸಿಕೆಗಳು ಹೇಳಿದ್ದಾರೆ. ನಾವು ಇದು ಮೊದಲನೇ ಸಲ ಬಂದಿದ್ದೀವಿ. ಮೊದಲನೇ ಸಲ ಬಂದಾಗ ಎಲ್ಲ ಭಕ್ತಾದಿಗಳನ್ನ ಕೇಳಿದಾಗ ಎಲ್ಲ ಒಳ್ಳೆಯ ಎನರ್ಜಿ ಹೇಳಿದ್ದಾರೆ. ತುಂಬ ಒಳ್ಳೆಯದಾಗಿದೆ, ನಮ್ಮ ಮಕ್ಕಳು ಮರಿದು ಒಳ್ಳೆಯದಾಗಿದೆ, ನಮ್ಮ ದೇವ ನಮ್ಮ ಕಾರ್ಯಗಳು, ನಮ್ಮ ಮಕ್ಕಳ ಲಗ್ನಗಳೆಲ್ಲ ಆಗಿದೆ, ಅದರಿಂದ ತುಂಬ ಮಕ್ಕಳು ಮರಿ ಎಲ್ಲ ಒಳ್ಳೆಯದಾಗಿದೆ ಅಂತ ಒಳ್ಳೆ ಎನರ್ಜಿ ಹೇಳಿದ್ದಾರೆ. ನಾವು ಇಲ್ಲಿ ಮೊದಲನೇ ಎಲ್ಲರಿಗೂ ಕೇಳ್ಕೊಂಡು ನಾವು ಮೊದಲನೇ ಸಲ ಬಂದಿದ್ದೀವಿ. ಬಂದಾಗ ಇಲ್ಲಿ ಬಂದಾಗ ಏನೋ ಒಂಥರ ಸಂತೋಷ, ಏನೋ ಒಂಥರ ಇದು ಆ ಥರ ಆಗಿದೆ. ನಮ್ಮ ಮನಸ್ಸಲ್ಲಿ ಈಡೇರ ಅಂದ್ಕೊಂಡಿದ್ದೀವಿ, ಅದು ಈಡೇರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಚಾಮುಂಡೇಶ್ವರಿ ಕೇಳ್ಕೊತೀವಿ
ತಾವೆಲ್ಲಿಂದ ಬರ್ತಾ ಇದ್ದೀರಿ ಈಗ?
ಸರ್. ಮೈಸೂರಿಂದ ಬರ್ತಾ ಇದ್ದೀವಿ.
ಮೈಸೂರಿಂದ ಬರ್ತಾ ಇದ್ದೀರಿ.
ಹೌದು ಸರ್,
ಸೊ ಇದು ಮೊದ್ ತಾವು ಪ್ರಥಮ ಸಾರಿ ಬರ್ತಾ ಇದ್ದೀರಿ, ಮೊದಲನೇ ಸಾರಿ ಬರ್ತಾ ಇದ್ದೀರಿ.
ಮ ಪ್ರಥಮ ಸಾರಿ ಬಂದಿದ್ದೀವಿ
ಸೊ ಬಂದ ನಂತರ ಹೇಗೆ ಅನಿಸ್ತಿದೆ ನಿಮ್ಮ ಮನಸ್ಸಿಗೆ, ಹೇಗೆ ಅನಿಸ್ತಾ ಇದೆ?
ಸರ್. ನಾವು ಇಲ್ಲಿ ಬಂದಾಗ ಉಲ್ಲಾಸ ಆಗಿದೆ, ಏನೋ ಒಂಥರ ನಮಗೆ ನಮ್ಮ ನಾವು ಬಂದಿದ್ದೇ ಎನರ್ಜಿ ಬೇರೆ ಇತ್ತು, ಇವಾಗ ಇಲ್ಲಿ ನಿಂತ್ಕೊಂಡಿರೋದೇ ಎನರ್ಜಿ ಬೇರೆ ಸರ್. ನಾವು
ತೀರ್ಥಸ್ಥಾನ ಆದ ನಂತರ ನಿಮಗೆ ಮನಸ್ಸಿಗೆ ಹೇಗೆ ಅನಿಸ್ತಾ ಇದೆ? ಎನರ್ಜಿ ತುಂಬಾ ಉಲ್ಲಾಸ ಅನಿಸ್ತಾ ಇದೆ.
ತುಂಬ ಉಲ್ಲಾಸ ಆಗ್ತದೆ, ತುಂಬ ಉಲ್ಲಾಸ ಆಗಿದೆ, ತುಂಬ ಎನರ್ಜಿ ಎಂದು ತುಂಬ ಬರ್ತಾ ಒಂಥರ ಬೇರೆ ಎನರ್ಜಿ ಇತ್ತು. ಇವಾಗ ತೀರ್ಥ ಸ್ನಾನ ಮಾಡಿದ್ಮೇಲೆ ಬೇರೆ ಎನರ್ಜಿ ಲೆವೆಲ್ ಇದೆ ಸರ್.